om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಮುಖ್ಯ ಸಾರಾಂಶ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು: ತನ್ನ ಸ್ವಧರ್ಮವನ್ನು ಮರೆಯದು ಎಲ್ಲದಕ್ಕಿಂತ ದೊಡ್ಡ ತಪ್ಪು. ಆತ್ಮದ ಸ್ವಧರ್ಮವೇ ಶಾಂತಿ ಮತ್ತು ಪವಿತ್ರತೆ. ಸದಾ ಸ್ಮೃತಿ ಸ್ವರೂಪ ಆಗಿ ತಂದೆ, ಮನೆ, ರಾಜಧಾನಿ ನೆನಪಿನಲ್ಲಿರಬೇಕು. ನೆನಪಿನ ಯಾತ್ರೆಯಲ್ಲಿಯೇ ಸಮಯದ ಸಮೀಪತೆ ಅಡಗಿದೆ. ಬುದ್ಧಿಯ ಅಲೆದಾಟ ನಿಲ್ಲಿ ನೆನಪಿನ ಹರಿತ ಬಂದರೆ ಸಮಯ ಸಮೀಪವಾಗಿದೆ. ನೆನಪಿನ ಯಾತ್ರೆಯಿಂದ ಅಪಾರ ಖುಷಿ ಬರುತ್ತದೆ. ಸ್ವರ್ಗದ ದೃಶ್ಯಗಳು ಸಮ್ಮುಖದಲ್ಲಿ ಕಾಣಿಸಿಕೊಳ್ಳುವುದು ನಿಜವಾದ ಲಕ್ಷಣ. ಈ ಯುಗದಲ್ಲಿ ತಂದೆ ಬಂದು ಸೃಷ್ಟಿಚಕ್ರದ ಜ್ಞಾನ ತಿಳಿಸುತ್ತಾರೆ. ಮೊದಲು ನಾವು ಪೂಜ್ಯ ದೇವತೆಗಳು, ನಂತರ ಪೂಜಾರಿ ಆದೆವು. ಈ ಅಧ್ಯಯನವೇ ನಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತದೆ. ಸತ್ಯುಗದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ, ವಿಶ್ವ ಮಾಲೀಕತ್ವ. ತಂದೆಯಿಂದ ಸಿಗುವ ಆಸ್ತಿ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಅರ್ಧಕಲ್ಪ ಪವಿತ್ರತೆಯ ಸುಖದ ಆಸ್ತಿ ನಮ್ಮದೇ. ರಾವಣ ರಾಜ್ಯದಲ್ಲಿ ಪಂಚವಿಕಾರಗಳಿಂದ ದುಃಖವೇ ಪ್ರಪಂಚದ ಸ್ಥಿತಿ. ತಂದೆ ಬಂದು ರಾಮರಾಜ್ಯವನ್ನು ಸ್ಥಾಪನೆ ಮಾಡಿಸುತ್ತಾರೆ. ನೆನಪಿನ ಚಾರ್ಟ್ ಸರಿಯಾದದ್ದಾಗಿರಬೇಕು. ಆತ್ಮ ಪರಿಶೀಲನೆ ಅಗತ್ಯ. ಈ ಯೋಗವೇ ನಮ್ಮ ದೋಣಿಯನ್ನು ಪಾರಮಿತ ತೀರಕ್ಕೆ ಸೇರಿಸುತ್ತದೆ. ಕೊನೆಯಲ್ಲಿ ಎಲ್ಲರೂ ಸತ್ಯವನ್ನು ಒಪ್ಪಿಕೊಳ್ಳುತ್ತಾರೆ. ಕೃಷ್ಣನಲ್ಲ, ಪರಮಾತ್ಮನೇ ಪತಿತ ಪಾವನ. ಪ್ರತಿ ಜನ್ಮದಲ್ಲಿ ರೂಪ ಬದಲಾಗುತ್ತದೆ, ಆದರೆ ಸತ್ಯುಗದಲ್ಲಿ ಸತೋ ಪ್ರಧಾನ ರೂಪ ಸಿಗುತ್ತದೆ. ಶಾಸ್ತ್ರಗಳು ಮನುಷ್ಯರು, ಆದರೆ ಮುರಳಿ ಪರಮಾತ್ಮನ ನೇರ ಮಾತು. ನಮ್ಮ ಪುರುಷಾರ್ಥದಿಂದಲೇ ನಮ್ಮ ಭವಿಷ್ಯ ಪ್ರಾರಬ್ಧ ನಿರ್ಮಾಣವಾಗುತ್ತದೆ. ಮಧುರ ತಂದೆಯ ಪ್ರೀತಿ ಮತ್ತು ನೆನಪು ಸದಾ ನಮ್ಮ ಬಲ. ಮುರಳಿಯ ಮುಖ್ಯ ಸಾರಾಂಶ. ಮಧುರ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಿಮ್ಮ ನಿಜವಾದ ಧರ್ಮವೇ ಶಾಂತಿ, ಪವಿತ್ರತೆ ಮತ್ತು ನೆನಪು. ಇದನ್ನು ಮರೆಯುವುದೇ ದೊಡ್ಡ ತಪ್ಪು. ಈಗ ನೀವು ನೆನಪಿನ ಯಾತ್ರೆಯಲ್ಲಿಯೇ ಮಗ್ನರಾಗಿರಿ. ಬುದ್ಧಿಯ ಅಲೆದಾಟ ನಿಂತು ಸ್ವರ್ಗದ ದೃಶ್ಯಗಳು ಸಮ್ಮುಖದಲ್ಲಿ ಕಾಣುವಾಗ ಸಮಯ ಸಮೀಪವಾಗಿದೆ ಎಂದು ಅರಿತುಕೊಳ್ಳಿ. ತಂದೆಯಿಂದ ನಿಮಗೆ ಸಿಗುವ ಆಸ್ತಿಯು ಅರ್ಧಕಲ್ಪದ ಸುಖ, ಶಾಂತಿ, ಸಂಪತ್ತು. ಇದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ನೀವು ಮನುಷ್ಯರಿಂದ ದೇವತೆಗಳಾಗುತ್ತೀರಿ. ರಾಮರಾಜ್ಯ ಮತ್ತೆ ಸ್ಥಾಪನೆಯಾಗುತ್ತಿದೆ. ನೆನಪಿನ ಯಾತ್ರೆಯೇ ದೋಣಿಯನ್ನು ಪಾರಮಿತ ತೀರಕ್ಕೆ ಸೇರಿಸುವ ಮಾರ್ಗ. ಆದ್ದರಿಂದ ಸದಾ ಆತ್ಮಸ್ಮೃತಿಯಲ್ಲಿ ಇರಬೇಕು. ಚಾರ್ಟ್ನಲ್ಲಿ ನಿಜವಾದ ನೆನಪು ತೋರಿಸಬೇಕು.
ತಂದೆ ಬಂದು ನಮಗೆ ತಿಳಿಸುತ್ತಾರೆ, ಈ ಡ್ರಾಮಾದಲ್ಲಿ ನೀವು ಪೂಜ್ಯರಾಗಿಯೂ ಆಗಿದ್ದೀರಿ, ಪೂಜಾರಿಗಳಾಗಿಯೂ ಆಗಿದ್ದೀರಿ, ಆದರೆ ಈಗ ಮತ್ತೆ ಪೂಜ್ಯ ದೇವತೆಗಳಾಗುತ್ತೀರಿ. ಕೊನೆಯಲ್ಲಿ ಎಲ್ಲರೂ ಅರಿಯುತ್ತಾರೆ, ಪರಮಾತ್ಮನೇ ಪತೀತ ಪಾವನ, ಕೃಷ್ಣನಲ್ಲ. ತಂದೆಯ ನೆನಪು ಮತ್ತು ಪ್ರೀತಿಯಲ್ಲಿ ಲವಲೀನರಾದರೆ ಸಹಜ ಯೋಗಿ ಆಗಬಹುದು. ಸಾರಾಂಶ: ನೆನಪಿನಲ್ಲಿ ಮಗ್ನರಾಗಿ ದೇವತೆಗಳಾಗಿ ಸುಖ ಶಾಂತಿಯ ಪ್ರಪಂಚವನ್ನು ಪಡೆಯಿರಿ.